ದಿನ ಹೆಚ್ಚು ಸಿಗ್ತದೆ.
ಹೌದು ಹೌದು ರೀ. ಮತ್ತು ಸರ್
ಸರ್, ನಿಮ್ಮದು ಇಲ್ಲಿ ಎಷ್ಟು ಒಂದು ಯೂನಿಫಾರ್ಮ್ ಸೈಜ್ನಾಗ ಬರುತ್ತೆ ಸರ್ ಎಲ್ಲ?
ಹಾಂ,
ಗಣಕಿ ಬೀಸ್ ಬರುತ್ತೆ ರೀ, ಕಬ್ಬು ಬಿ ಪಿಂಡ ಬರುತ್ತೆ?
ಅಂದ್ರೆ
ಕಬ್ಬು ಗಣಕಿ ಬೀಸ್ ಬರುತ್ತೆ ರೀ, ಲಾಂಗ್
ಉದ್ ಉಂಚ್ ಉಂಚ್ ರೀ.
ಹಾಂ,
ಸ್ಟೆಮ್ ಎಲಾಂಗೇಷನ್ ಬರುತ್ತೆ.
ಓದ್ ಬರೋದು.
ನಮ್ಗೆ ಹೆಂಗೆ ಅವು ನೀವು ಯಾವಾಗ ಫೋರ್ಟಿ ಟೂ ಥೌಸಂಡ್ ಟಾರ್ಗೆಟ್ ಇಡ್ತೀರಿ,
ಹಾಂ ಹಾಂ
ಹಾಂ
ಹ್ಞೂ
ಅವಾಗ ಸೈಜ್ ಹೆಚ್ಚು ಬರೋದಿಲ್ಲ, ಮೀಡಿಯಮ್ ಸೈಜ್ ಬರ್ತೈತಿ.
ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ
ಹಾಂ, ನೀವು ಥರ್ಟಿ ಥೌಸಂಡ್ ಅದ ಇದ್ರ ಆ ಸೈಜ್ ಬರ್ತೈತಿ ಖರೆ, ಸಂಖ್ಯೆ ಕಮ್ಮಿ ಆಗ್ತೈತಿ ಅದು.
ಹಾಂ ಸರ್, ಬರೋಬರ್.
ಹ್ಞೂ
ಹಾಂ,
ಅಲ್ಲಿ ಈಗ ಬೇರೆದವರು ಈಗ ಕಬ್ಬು ಬೆಳಿತಾರಲ್ಲ ಸರ್, ಭಾಳ ಕಡೆ ನೋಡಿದ್ರೆ ಈಗ ಅವರು ಸೈಜ್ ಹಿಂಗೆ ಇಷ್ಟು ಇರಂಗಿಲ್ಲ ರೀ.
ಹ್ಞೂ
ಎಷ್ಟೋ ಮಂದಿ ಸಣ್ಣ ಕಬ್ಬು ಇರ್ತಾವೆ. ಈಗ ನಾವು ಇಲ್ಲಿ ಲೋಕಲ್ ನೋಡ್ಕೊಂಡು ಬರ್ಬೇಕಾದ್ರೆ ಎಲ್ಲ ಸಣ್ಣ ಇರ್ತಾವಲ್ಲ ಹಂಗೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮದು ಸ್ಟೆಮ್ಮು ಇದು ಉದ್ದಿರ್ತದೆ, ಲಾಂಗ್ ಇರುತ್ತೆ ರೀ, ಮತ್ತು ಡಿಪ್ ಇರ್ತೈತಿ.
ಹ್ಞೂ ನಮ್ಗೆ ಯಾವಾಗ ಆದ್ರೆ ಬಂದ್ರೆ ಬಿ ಮತ್ತೆ ಹತ್ತು ವರ್ಷಲಿ ಬಂದ್ರೆ ಬಿ ನಿಮ್ಗೆ ಹೆಂಗೆ ಬೇಳಿಕ್ ಅನ್ಸುತ್ತೆ.
ಹಾಂ, ಈಗ
ಯಾಕಂದ್ರೆ ಕಂಟಿನ್ಯೂ ಅವ್ರು ಕಬ್ಬು ತೆಗೆದು ಕಬ್ಬು ಮಾಡಲ್ಲ.
ಹಾಂ ರೀ.
ಮೂರ್ನಾಲ್ಕು ಬೆಳೆ ಆಯ್ತ್ರ ಒಂದು ವರ್ಷ ವಿಶ್ರಾಂತಿ ಕೊಡ್ತಾವ, ಆ ಥರ ಕಬ್ಬು ಮಾಡೋದಿಲ್ಲ.
ಹಾಂ ಸರ್.
ಆನ ನಾವು ವೈಟ್ ಗ್ರಬ್ ಹುಮ್ನಿ ಅಂತ ಹುಮ್ನಿದ್ ಬಿ ನಮಗೆ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಇಲ್ಲ ರೀ.
ಹಾಂ
ಹಾಂ, ಒಂದು ಈ ಕಳೆನಾಶಕದು ಅಂದಾಜು ಎಷ್ಟು ಸರಿ ಹೊಡ್ ಹೊಡ್ಸ್ಕೊತವ್ರಿ ಸರ್ ಇಲ್ಲಿ
ತನ್ನಾಶಕ್
herbicide
herbicides ರೀ?
ಸಣ್ಣ ಸರ್.
herbicide ಒಂದು ಎರಡು ಸರ್ತಿ ಆಗ್ತದೆ ನಮ್ಗೆ.
ಅಂದ್ರೆ ಯಾವ ಟೈಮಿಂಗ್ದಾಗ ಹೊಡಿತೀರಿ?
ಯಾಕಂದ್ರೆ ಈಗ ಆಳುಗಳು ಸಿಗಲ್ಲ, ಮನುಷ್ಯರುಗಳು ಸಿಗಲ್ಲ.
ಹಾಂ, ಅದ ರೀ, ಎಲ್ಲ ಕಡೆ ಅದ ಪ್ರಾಬ್ಲಮ್ ಐತ್ರಿ.
ಮತ್ತು ಜರೇ ಸಿಕ್ಕರೆ ಬಿ ಈಗ ಹರ್ಯಾಗ ಎಟ್ಟ ನೋವು ಧಾಕ್ ಬರ್ತಾರು,
ಹ್ಞೂ
ದೋನಕ್ಕೆ ಹೋಗ್ತಾರೆ ಮನೆ ತೀನ್ ಸಾಡೆ ತೀನ್ಶೆ ರೂಪಾಯಿ ಈಗ ಅವ್ರಿಗೆ.
ಹ್ಞೂ ಹೌದು ಹೌದು ರೀ. ಮತ್ತು ಮತ್ತು ಅದು ಇನ್ನೊಂದು ಏನಾಗತೈತೆ ರೀ?
ದಗದು ಒಟ್ಟು ಮಾಡೋದಿಲ್ಲ. ಒಟ್ಟು ನಾಲ್ಕು ತಾಸು ದಗದ, ಅದ್ರಾಗ ಒಂದು ತಾಸು ಕುಣ್ತಾರು, ಮೂರು ತಾಸು ದಗದ ಸಾಡೆ ತೀನ್ಶೆ ರೂಪಾಯಿ ಅವ್ರು ಕೊಡ್ಬೇಕು ನಾವು.
ಹಾಂ
ಎಲ್ಲ ಕಡೆ ಐತೆ.
ನಾ herbicide nineteen ninety three ಆವನ್ ಸುಟ ನಾವು ವಾಪರ್ತೇನೆ ಖರೆ.
ಹ್ಞೂ
ಆ ಚುಲಿ ಐತೆನ ಚುಲಿ ಇಲ್ಲ ಖರೆ, ನಿರ್ವ ಇಲ್ಲ ನಾವು.
ಹ್ಞೂ ನಿರ್ವಹ ರೀ, ಎಲ್ಲ ಕಡೆ ಹಂಗೆ ಐತ್ರಿ.
ಹಾ, ಅನ ಅವ್ರ ಏನು ಮಾಡ್ತೇವೆ ಈಗ herbicide ಈಗ ನಾವು ಸ್ಪ್ರೇಯಿಂಗ್ ಮಾಡ್ತೇವೆ. ಅದ್ರ ಬದ್ಲಿ ನಾವ್ರ ಏನು ಮಾಡೋದ, ನೀವ್ರ ಗ್ರೀನ್ ಮ್ಯಾನ್ಯುವಲ್ ತಗೋದ,
ಹ್ಞೂ
ನೋಡ್ರಿ ಮಲ್ಲಿಕಾರ್ಜುನ್, ನೀವು ಅವಾಗ ಹುಟ್ಟಿರಿ.
ಏನ್ ಗ್ರೀನ್ ಮ್ಯಾನ್ಯುವಲ್ ತಗೋದ, ಇವ್ರ ತಪ್ಲ ಸುಡೋದಿಲ್ಲ.
ಹ್ಞೂ ಹ್ಞೂ
ಒಂದು ಮೂರ್ನಾಲ್ಕು ಸಾಲ ಕಬ್ಬು ತಗೋಣ ಒಂದು ವರ್ಷ ಇವ್ರು ಬಾಳಿ ಗಿಡ ಇಂಥದ್ದು ಮಾಡಬೇಕು.
ಹ್ಞೂ ಹ್ಞೂ
ರೊಟೇಷನ್.
ಅಂದ್ರ ಅದೇನ್ ಅವ್ರ ತನ್ನಾಶಕ್ ಏನು ಹೊಡಿತೇವ ಅದೆಲ್ರೆ ಮೈನಸ್ ಮಾಡೋದು, ಈಕ್ವಲ್ ಮಾಡೋದು ಎರಡು.
ಹ್ಞೂ ಎರಡು ಈಕ್ವಲ್ ರೀ. ಹಾಂ ಹಾಂ ಹಾಂ
ಹಾ,
ಸರ್, ಇದು ಕಟ್ ಆದ್ಮೇಲೆ ರೌದಿ ಇರುತ್ತಲ್ಲ ಸರ್, ರೌದಿ ಬಿಡ್ತೀರಿ ನೀವು, ರೌದಿ ಬಿಡ್ತೀರಲ್ಲ,
ಹ್ಮ್ ಎಲ್ಲ ಹಾ
ಮಲ್ಚ್ ಉಂಟು.
ಹ್ಞೂ ಮಲ್ಚ್ ಮಲ್ಚ್
ಆಮೇಲೆ ಅದ್ರಾಗ ಕಡ್ಲಿ ಹೆಂಗ್ ಬೆಳಿತೀರಿ ನೀವು?
ಅದ್ರಾಗ ಪವರ್ ಟಿಲ್ಲರ್ ಐತಲ್ಲ, ಪವರ್ ಟಿಲ್ಲರ್ ಮೊದಲು ಮಟ್ ದಾಂಡಿಗೆ ಟ್ಯಾಕ್ಟರ್ ಐತೆ ಅಲ್ಲಿ, ಅದ್ರ ಮ್ಯಾಗ ರೋಟೋವೇಟರ್ ಹೊಡೆದ, ಪುನಃ ಸಣ್ಣ ಟ್ಯಾಕ್ಟರ್ ಐತೇನೆ ಅದ್ರಲ್ಲೇ ರಿವರ್ಸ್ ಹೊಡೆದ, ಮತ್ತೆ ಸೈಟ್ಲೆ ಅದ್ರ ಮ್ಯಾಗ ಮಣ್ಣು ಮುಚ್ತೈತಿ,
ಹಾಂ ರೀ. ಹಾಂ ಹಾಂ ಓಕೆ. ಹಾಂ
ಹ್ಮ್
ಮತ್ತೆ ಹೊಸ ಸಾಲ ಏನ್ ಬೀಳ್ತೈತೇನೆ ಅಲ್ಲಿ ಕಡ್ಲಿ ನೂರ ಇದು ಮಾಡಿ
ಹ್ಮ್
ಜರ ಮಾಯ್ಶ್ಚರ್ ಅಷ್ಟೇ ಕೊಡ್ತಾರೋ, ಮುಂದೆ ಅವ್ರು ನೀರೇ ಕೊಡ.
ಟೋಕನ್ ಮಾಡಿ ತಗೋದು.
ಹಾಂ
ಹಾ, ಟೋಕನ್ ಮಾಡೋದು ಕಡ್ಲಿ.
ಹ್ಞೂ
ಟೋಕನ್ ಅದು ಒತ್ತು ಇದು.
ನನ್ನ ಕಡೆ ವಿಡಿಯೋ ಐತೆ ನೋಡ್ತೀನಿ.
ಕೇಳಿ ಕೇಳಿ.
ಸಾಲ್ನ್ಯಾಗ ಹಾಕೋದನ?
ಹ್ಞೂ
ಎಟ್ ಬಿ ರೌಂದ್ ಇರ್ಲಿ, ಏನ್ ಪ್ರಾಬ್ಲಮ್ ಬರತ್ತೆ.
ರಾವ್ ರಾವದಿ ಮುಚ್ಕೋತದ ಒಳಗಿದ್ರಾಗ. ಇಲ್ಲಿ ಸಾಲು ಗುಮ್ ಮಾಡಿರ್ತಾರಲ್ಲ, ಇದ್ರಾಗ ಮುಚ್ಕೋತೈತಿ.
ಮಾಡಿ ನಾವು ಸದಕ್ಕೆ ಹಾಕಿದ್ವಿ, ಹಂಗೆ ಹಾಕಿದ್ವಿ.
ಹ್ಞೂ ನಾವು ಹಂಗೆ ಮಾಡಿದ್ವಿ, ಅದ ಪ್ಲಸ್ ಆಯ್ತು ನಮಗೀಗ.
ನಿಮಗೆ ತೋರಿಸ್ತೇನಲ್ಲ ಒಂದ್ ಮಿನಿಟ್.
ನಮ್ದಿತ್ರಲ್ಲ ಕಡ್ಲಿ ನೋಡಿ ನೀವು ಹತ್ತು ಹತ್ತು ಕ್ವಿಂಟಲ್ ಆಗ್ಯಾವ ಎಕರೆದಾಗ ಕಡ್ಲಿ ಇಷ್ಟೆಲ್ಲ.
ಇಲ್ಲ, ಹಾಂ ಬರ್ ಸರ್. ಮತ್ತು ಇನ್ನೊಂದು ಇಂಟ್ರ್ ಕ್ರಾಪ್ ನಡ್ಬಾರ್ಕ ಈಗ ಹಾಕಿರ ಇಳುವರಿ ಕಮ್ಮಿ ಆಗ್ತೈತೆ ರೀ, ಏನು ಅದಕ್ಕೇನು ತೊಂದ್ರೆ ಇಲ್ಲ ರೀ?
ಫೋಟೋ ಹಾಕಿನ್ರಿ.
ಟಾರ್ಗೆಟ್
ನಿಮ್ದ ಟಾರ್ಗೆಟ್ ಇದೈತಿಲ್ಲ, ನಾ ಏಳು ಸಾವಿರ ಏಳು ಫೂಟ್ ಎಂಟು ಫೂಟ್ ಮಾಡಿರ್ ಬಿ ನಾವು ಒಟ್ಟು ಇಂಟರ್ ಕಾಪಿ ಹೋಗ್ತಾವಲ್ಲ.
ಹಾಂ ಹಾಂ ರೀ. ಹ್ಞೂ
ಯಾನಾರ ಇದಕ್ಕ ಗೊಬ್ಬರ ಯಾನ್ ಹಾಕ್ತೇವ್ ಎಲ್ಲ ಇತ್ಕಕ್ ಸಿಗ್ಬೇಕು.
ಹಾಂ
ನೀವು ಇಂಟರ್ ಕಾಪ್ ಮಾಡ್ರ ಅಲ್ಲಿ ನಿಮ್ ಮೈನಸ್ ಆಗಿ ಹೋಗ್ತದೆ.
ಹ್ಞೂ ಆಯ್ತು ಆಯ್ತು ರೀ. ಮತ್ತು ಹೌದು, ಮತ್ತು ಅದು ತಗೊಂಡು ಹೋಗೋದ್ರಲ್ಲ ಸರ್.
ಒಂದ್ ಮಿನಿಟ್ ನೋಡ್ರಿ, ಡೈರೆಕ್ಟ್ ಆಗಿ
ತಗೊಂಡ್ರಿ ಎರಡು ಕೋಟಿ ಆರ್ ಆಗ್ತೈತ್ರಿ.
ಹಂಗ ಮಾಡ್ರೆ ನಡೀತೈತಿ ಖರೆ, ನಿಮ್ಗೆ ಎಲ್ಲ ಕಾಸ್ಟ್ ಆಡುತ್ತದ.
ಕಾಸ್ಟ್ ಐತೆ.
ಹಾ,
ಆದ್ರೆ
ಕರೆ ಸಂಖ್ಯೆ ಕುಂಡ್ರ ಕರಿಬೇಕಲ್ಲ, ಮತ್ತು ನಾವು ಕಾಸ್ಟ್ ಆದ್ರೆ ಆಯಿಲ್ ಕರಿ ಏನಾರ ಮಾಡಕ್ಕೆ ಬೇಕಾಗೈತೆ ರೀ
ರೂಟ್ ಕಾಂಪಿಟೇಷನ್ ಇದು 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 ಒಂದೇ ಇಟ್ಕೊಂಡ ಸುತ್ತಿರೋ ರೂಟ್ ಏನ್ ತಗೋತೈತಲ್ರಿ, ಇದ್ರೊಳಗೆ ನೋಡ್ಕೊಂಡ್ ಕೂರ್ಸ ಅದು ರೂಟ್ ಸ್ವಲ್ಪ ಪೋಸ್ಟ್ಮಾನ್ಸ್ ಹೋಗ್ತೈತಿ, ಇದು ತಗೋತೈತಿ, ಈಸಿ
ಸರ್
ಹಂಗ್ ಮಾಡಿ
ಆಗ್ತೈತಿ.
ಸರ್ ಒನ್ ಮಿನಿಟ್.
ನೋಡ್ರಲ್ಲ, ಹಂಗ್ ಮಾಡಿ ನೋಡ್ರಿ ನೀವು.
ಇದು ಸರ್ ರೂಟ್ ರೂಟ್ ಸರ್ ಅಲ್ಲಿದ ಎಷ್ಟು ಎಷ್ಟು ಫೂಟ್ ಅಡಿ ತನಕ ಬರ್ತದೆ ಇದು
ಕೇಳಲಿಕ್ಕೆ
ಇಲ್ತಕ ಬಂದಿರ್ಬೇಕು, ಈಗ ಒಳಗೆ ಬಂದಿರ್ಬೇಕು.
ಡಿಸ್ಟೆನ್ಸ್? ಹ್ಞೂ
ಸರ್. ಶೇವಟಿ ಈ ಈ ಟೈಪ್ ಇವು ತಳಿ ಅಂತಾರಲ್ಲ, ಎಲ್ಲಿ ತನಕ ರೂಟ್ ಇವು ಇವು ಹೆಲ್ದಿ ಹೆಲ್ದಿ ಇರ್ತಾರೆ ಇವು? ಇವು ಎಷ್ಟು ಮಂತ್ ತಕ ರೀ? ಏನು ಟೆನ್ ಮಂತ ಅಲ್ಲಿ ಮೈನಸ್ ಎಲ್ಲಿ ಎಲ್ಲಿ ಅಂದ್ರೆ ಸ್ಟಾರ್ಟ್ ಆಗ್ತಾವೆ ರೀ?
ರೂಟ್ ಸ್ಯಾನ್ಸಿ ಹೋದಾನ ರೂಟ್ಗಳು ಭಾಳ ದೂರ ಹೋಗೋದಿಲ್ಲ. ಅತ್ತ ಸಣ್ಣ ಸಣ್ಣ ನಿಮ್ ದೋನ್ಶೆ ಪಾಸೆಟ್ ಅದ ಮಾಡ್ರೆ ರೂಟ್ ಹೆಚ್ಚಾಕ ಹೋಗ್ತೈತಿ.
ಹಾಂ ಹಾಂ ರೀ.
ಅದು ಎಲ್ಲಿ ಮಟ್ಟ ದೂರ ಹೋಗ್ಬೋದತ್ರಿ ನೀವು ಎಷ್ಟು
ಹಾ, ದೋನ್ಶೆ
ಅಂದಾಜು
ಫೂಟ್
ಪಾಸೆಟ್ ಒಂದ್ ಒಂದ್ ವರ್ಷ ನಾವ್ ಪೈಪ್ ಲೈನ್ ತೆಗೆದ್ ನಡ್ದಿತ್ತು.
ಹಾಂ ರೀ.
ದೋನ್ಶೆ ಟೂ ಸಿಕ್ಸ್ ಫೈವ್ ನಾವ್ರ ಹಚ್ಚಿದ್ದು. ನೆಲದಾಗ ಮೂರು ಫುಟ್ ತಾಕ ನಾವ್ ತೆಗ್ದಿದ್ದು.
ಹಾಂ ಅಲ್ಲಿ ಇತ್ತು
ಅಡಿಸ್ ಫುಟ್ ತಾಕ ಆ ಥರದ ಬೇರ್ ಬಂದಿತ್ತು.
ಬೇರೆ ಇತ್ತು ರೀ
ಗುಮ್ಮಿಗೆ ರೀ?
ಹ್ಞೂ ಹ್ಞೂ ಹ್ಞೂ
ಗುಮ್ಮಿಗೆ ರೀ.
ಹಾ, ಗೊಂಬೆಗೆ
ಡೀಪ್
ವೈಡ್ ವೈಡ್ ಎಷ್ಟಾಗಿತ್ತು ಸರ್?
ಚಾಸಿಗೆ ದೋಸೆ ಪಾಸೆಟ್ ಚಾಸಿ ಜೋರ ಘಾಟ್ ಬರೋದಿಲ್ಲ.
ಹ್ಞೂ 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 ಈ ಕಡ್ರಿ ಹೆಂಗ್ರಿ?
ವೈಡ್ ವೈಡ್ ಎಷ್ಟು ಬಂದಿರ್ತದೆ ರೀ?
ವೈಟ್ ಇದ್ದಾಗ ಒಂದು ಇಲ್ತಕರ ಬರ್ತೈತಿ, ಪ್ರಾಬ್ಲಮ್.
ಹ್ಞೂ
ಅಂದ್ರೆ ಟೂ ಸಿಕ್ಸ್ ಫೈವ್ ರೀ, two six five
ಹ್ಮ್ two six five ಭರ್ಪೂರ್ ಬರ್ತೈತಿ.
ಅಂದ್ರೆ ಅಗಲಿಗೆ ಎಷ್ಟು?
ಟೂ ಸಿಕ್ಸ್ ಫೈವ್ ಹೆಂಗ ಅದಕ್ಕೆ ಪೇಕ್ಷೆ ಇದು ಊಟ ಕಮ್ಮಿ ಮಾಡ್ತಿತ್ತು ಖರೆ, ಆ ಥರ ಬರೋಬ್ಬರ ಇದು ಉತ್ಪಾದನೆ ತೆಗಿತಿ. ಅದು ಊಟ ಹೆಚ್ಚು ಮಾಡ್ತೈತಿ.
ಈಗ ನಿಂದು ಕಬ್ಬು ಎಷ್ಟು ಎಷ್ಟು
ಹ್ಞೂ ಹ್ಞೂ
ನಿಮ್ಮ ಅಡವ್ಯಾಗ ಏನು ಅನ್ನಾಂಶ ಇಡೋದಿಲ್ಲ ಅದು
ತಿಂಗಳು ಐತೆ ರೀ
ಹ್ಞೂ ಹ್ಞೂ ಹ್ಞೂ
ದೋಸೆ ಪಾಸೆಟ್.
ಸರ್? ಇವ್ರಿ ಮೊನ್ನೆ
ಹಿಂದಿನಕ್ಕೂ ಇಳುವರಿ ಕೊಡಂಗಿಲ್ಲ ಅಂದಂಗೆ ಆತ್ರಿ ಅದು.
ಹಾ ಹಾ ಇತ್ತಕ್ಕೆ ಸಾಮಾರು ಒಂದು ನೂರು ಹತ್ತು ಚೀಲ ಹೋಗಿದ್ರಿ.
ಇಳುವರಿ ಕೊಡಂಗಿಲ್ಲ ಅಂದಂಗೆ ಆತು. ಹ್ಞೂ
ದೋಸೆ ದೋಸೆ ಪಾಸೆಟ್ಗ ಹತ್ತು ಚೀಲ ಹೋಗಿದ್ರಿ. ಹಾಂ ಇತ್ತಕ್ಕೆ ಹಾಂ
ಹ್ಞೂ ಹ್ಞೂ
ಈಗ ರೀ ಇವ್ ಸರ್ ಇವ್ರದ್ದು ಮೊನ್ನೆ ಹಿಂಗೆ ಜರ ಹಡ್ಡಿ ನೋಡಿದ್ರಿ, ಎಷ್ಟು ಎಷ್ಟು ತಿಂಗಳ ಕಬ್ಬು ನಿಮ್ದು?
ಅದು ಹತ್ತು ತಿಂಗಳು ರೀ.
ಹತ್ತು ತಿಂಗಳ ಕಬ್ಬಿಗೆ ರೀ. ಹಿಂಗೆ ನಡ್ಬಾರ್ಕ ಹಡ್ಡಿ ನೋಡಿದ್ರಿ, ಆ ರೂಟ್ ಎಲ್ಲ ಮೈನಸ್ ಆಗ್ಲತ್ತಿದ್ವು ರೀ, ಅಂದ್ರೆ ಡ್ಯಾಮೇಜ್ ಆಗ್ಲತ್ತಿದ್ವು ರೀ ಎಲ್ಲ ರೀ. ಅಂದ್ರೆ ಹೆಂಗಂದ್ರೆ ಇಲ್ಲಿ ಅದಕ್ಕೆ ನಾವು ಕೇಳಿದ್ವಿ ರೀ, ಎಷ್ಟು ತಿ ಎಷ್ಟು ತಿಂಗಳ ತನಕ ಇವು ರೂಟ್ ಚಲೋ
ಡೆಡ್ ಆಗತ್ತದ
ರೂಟ್ ಶೇವಟ್ ತಗ ಚಲೋ ಇರ್ತಾವೆ, ಏನು ಪ್ರಾಬ್ಲಮ್ ಇಲ್ಲ.
ಇರ್ತಾವೆ ರೀ? ಅಂದ್ರೆ ಅಂದ್ರೆ ನಮ್ಮ ಅಡವಿಗೆ ನಾವು ಅದನ್ನು ಇಷ್ಟ ತಿಂಗಳು ಕಾಯ್ಬೇಕನ್ನೋ ಒಂದು ವಿಚಾರ ಮಾಡತ್ತಿದ್ದೀವಿ ರೀ ಈಗ.
ಸರ್. ಇವ್ರದ್ದೊಂದು ಟೆಕ್ನಿಕ್ ಇರ್ತದೆ ರೀ.
ಹ್ಞೂ
ಮೂರ ನಾಲ್ಕು ತಿಂಗಳಿಗೆ ಮತ್ತೊಮ್ಮೆ ಹ್ಯೂಮಿಕ್ ಸೀಡ್ ಕೊಡ್ತಾರೆ ಅವ್ರು.
ಹಲೋ
ಯಾಕಂದ್ರೆ ರೂಟ್ ಬಂದ್ ಅದು ಅಂದ್ರೆ ಮತ್ತೆ ಮುಂಚೆ ಚಾಲು ಹೋಗ್ಬೇಕು ಅವ್ರು.
ಹ್ಞೂ ಹ್ಞೂ
ಹಾಂ
ಆ ಶೆಡ್ಯೂಲ್ ಒಳಗೆ ಹಂಗೆ ಬರ್ತಾವ ಅವರು.
ಹ್ಞೂ ಹ್ಞೂ
ಸರ್ ಮೊದಲು ಶೂಟ್ ಮುರ್ದೈತ್ರಿ ಸರ್ ಅದ್ರಿ.
ಹ್ಞೂ
ಎಷ್ಟು ದಿವ್ಸಕ್ಕೆ ಮುರಿತೀರಿ ಸರ್ ನೀವು?
ನೂರಾಗಿ ಹತ್ತಿರ ಫಿಫ್ಟಿ ಫೈವ್ ಡೇಸ್.
ಹ್ಞೂ ರೀ.
ಮತ್ತು ಡೈರೆಕ್ಟ್ ನೀವು ಖಬಾಚಿರ ಸಿಕ್ಸ್ಟಿ ಫೈವ್ ಡಿ.
ಹತ್ತು ದಿವಸ ಹೆಚ್ಚು.
ಹ್ಞೂ, ಹತ್ತು ದಿವಸ ಹತ್ತು ಸರ್.
ಏಳು ಫೂಟಿಗೆ ಟೂ ಸಿಕ್ಸ್ ಫೈವ್ ನಡೀತೈತೇನ್ರಿ? ಏಳು ಫೂಟ್ ಸಾಲಿಗೆ ರೀ.
ಎಲ್ಲ ನಡೀದ್ಲ ಈಗ ಟೂ ಸಿಕ್ಸ್ ಫೈವ್ ನಡೀತ್ ಖರೆ. ಟೂ ಸಿಕ್ಸ್ ಫೈವ್ ನೂರಿಗೆ ಅದು ಹಳಿ ಬೀನ್ಸ್ ತಗೋಬೇಡ್ರಿ ನೀವು, ಹೊಸ ಫ್ರೆಶ್ ಬೀಜ ತಗೋರಿ.
ಹಾಂ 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 ಹಾಂ
ಪಾಡೆಗಾವದ ಅದ ತಗೊಂಡು ಹಳೆ ಬೀಜದ ಏನ ಇದಕ್ಕೆ ಪರ್ಫಾರ್ಮೆನ್ಸ್ ಪೈಲಾದ ಹಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಗನ್ಕಿ ಸಣ್ಣ ಬೀಳ್ಕದಾವು, ಮತ್ತೆ ಅದ್ರ ಮ್ಯಾಗ ತಾಂಬೀರ ಹೆಚ್ಚು ಬೀಳ್ಕೈತೆ ಅದ್ರ ಟೂ ಸಿಕ್ಸ್ ಫೈವ್.
ಹ್ಞೂ ಹಾಂ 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 ರೀ.
ಈಗ ಎಲ್ಲ ಕಡೆ ಇದೆ ಸರ್.
ಹೌದು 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 ರೀ.
ಸರ್, ಇದು ಕೊಯಮತ್ತೂರ್ಗೆ ಮತ್ತು ಪಾಡೆಗಾಂವ್ಗೆ ಏಯ್ಟಿ ಸಿಕ್ಸ್ಗೆ ಏನು ಡಿಫ್ರೆನ್ಸ್ ಐತೇನ್ರಿ ಸರ್?
ಹ್ಞೂ ಇವ
ಹಾಂ,
ಪಾಡೆಗಾಂವ್ಗೆ ಮತ್ತು ಕೊಯಮತ್ತೂರ್ದು ರೀ.
ಏನು ಎಲ್ಲ ಒಂದ. ಈಗ ಕೊಯ್ಮುತ್ರಗೆ ಏನು ಮಾಡ್ತಾರೆ, ಈಗ ಟಿಶ್ಯೂ ನಿಮ್ಗೆ ಮಾಡಿ ಕೊಡ್ತಾರೋ. ಪಾಡೆಗಾವ್ಗೆ ಮ ಟಿಶ್ಯೂ ಮಾಡ್ತಾರೆ ನಂಗೆ ಅನ್ಕೊಂಡಿಲ್ಲ. ಖರೆ ಏತೆ ಅದು ಬೀನ್ಸ್ ಪಾಡೆಗಾವ್ಗೇನು ಕೊಡ್ತಾರ ಅವ್ರು.
ಹ್ಮ್ ಬಟ್ ಟಾರ್ಗೆಟೆಡ್ ಮಾಡೋದಂದ್ರೆ ಕೊಯಮತ್ತೂರ್ ಚಲೋನ ಪಾಡೆಗಾಂವ್ ಅಂತಂದ್ರೆ ಚಲೋ ಟಾರ್ಗೆಟ್.
ಇವ್ರು ಯಾವ್ದು ಬಿ ತಗೋರಿ, ಇಲ್ಕರೆ ನಿಮ್ಮ ಊರಾಗ ಸಾದಾ ಬೀನ್ಸ್ ಇರ್ಲಿ, ಹಿಂಗೆ ಇದೇನೈತಿಲ್ಲ ಹಿಂಗೆ ಬೀಳ್ಬೇಕು, ಹಡ ಇರ್ಬೇಡ ತಪ್ಪಲು.
ಹ್ಮ್ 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 ಹ್ಮ್
ಮತ್ತೆ ನಮ್ದು ಇದು
ಲೀಪು.
ಏಕದಮ್ ಹೆಲ್ತಿ ಬೇಕು.
ಹ್ಞೂ
ಹ್ಞೂ ಹ್ಞೂ
ಹ್ಮ್ ಹ್ಮ್
ಈಗ ಟೂ ಸಿಕ್ಸ್ ಫೈವ್ ಆದ್ರೆ ಇವು ಕಡವ ಇರ್ತಾವ್ರಿ ಅವು ಆ ತಳಿದ್ರಿ.
ಅವು ಕಡವ ಇರ್ತಾವ್ರಿ ಅವತ್ತ.
ಇದಷ್ಟೇ ಹಿಂಗೆ ಇರ್ತೈತಿ ರೀ.
ಇಲ್ಲಿ ಈ ಥರ ಸುಧಾ ಛಾನ್ಸಿ ಜೀರೋ ಬತ್ತಿಸ್ದಾಗ ಬಿ ನೂರು ಬಿ ಎಸ್ ಐ ಪುನಾದಂತಂದ್ರೆ ಅವತ್ತ ಏಕದಮ್ ಹಿಂಗೆ ಕಡಾನ ನಿಂದಿರ್ತಾವ
ಹ್ಞೂ
ಹ್ಞೂ
ಹೌದಾ? ಹ್ಞೂ ಹ್ಞೂ
ಮತ್ತೆ ಗನ್ಕಿ ಸಣ್ಣ ಬೀಳ್ತಾವು. ಮತ್ತೆ ನಿಮಗೆ ಟೇಲರ್ಸ್ ಭಾಳ ಬರ್ತಾವ ಹತ್ರ.
ಹ್ಞೂ
ಒಂದ್ ಇದ್ರಾಗ ಈಗ ಪಾಂಚ್ ಬಾಯ್ ದೋನ್ ಐತಿ, ಹತ್ತು ಬೇಕಾದ್ರೆ ಹತ್ರ ತೀಸ್ ಚಾಳೀಸ್ ಹಿಂಗೆ ಬರ್ತದೆ.
ಹ್ಞೂ ಹ್ಞೂ
ಮತ್ತು ಪುನಃ ಎಲ್ಲ ನಿಮ್ಗೆ ಸಂಖ್ಯೆ ಕಂಟ್ರೋಲ್ ಮಾಡ್ಲಕ್ಕ.
ಸರ್, ಹತ್ತು ವರ್ಷದಿಂದ ಡ್ರಿಪ್ಪೇ ಇದೆ ಸರ್.
ಹಾಂ ಹಾಂ ದೋನ್ ಹಜಾರ್ ಚೌದಾಗ ತೊಗೊಂಡೇವು ನೋಡಿ, ಅದೇ ಐತಿ.
ಸರ್, ಬ್ಲಾಕೇಜ್ ಇದು ಆಗ ಅದು ಆಗ್ತಾವ್ರಿ, ಅದಕ್ಕೆ ಏನು ಮಾಡ್ತೀರಿ ಸರ್?
ಹನ್ನೊಂದು ವರ್ಷ
ಇಲ್ಲ, ಸಲ್ಫ್ಯೂರಿಕ್ ಆಸಿಡ್ ಅದ ಬಿಡ್ತೇವೆ,
ಇದಕ್ಕೂ ನೋಡಿ ಈಗೂ ಬಿಟ್ಟಿರಿ ಏನ್ರಿ ಬಿಡ್ಲಿ ನಡೀತೈತಿ ಈ ಟೈಮ್ದಾಗ ರೀ?
ಬಿಟ್ಟು ನಾವು ಇದು ಮಾಡ್ತೇವೆ, ಸ್ಟಾರ್ಟ್ ಮಾಡ್ತೇವೆ.
ಎಷ್ಟು ಕೆ ಜಿ ಬಿಡ್ಬೇಕಾಯ್ತು ಸರ್ ಪರ್ ಎಕರ್?
ಎಷ್ಟು ಒಂದು ಎಕರೆಗೆ ಮೂರ್ನಾಲ್ಕು ಕಿಲೋ, ಮೂರ್ನಾಲ್ಕು ಲೀಟರ,
ಸಲ್ಫರಿಕ್. ಆಮೇಲೆ ಸರ್ ಎಷ್ಟು ಲೀಟರ್ ಡೈಲ್ಯೂಟ್ ಮಾಡೋದ್ರಿ?
ಒಂದು ದೋನ್ಶೆ ಲೀಟರ್ದಾಗ ಅದ.
ಸರ್. ಅದ್ರ ಕೂಡ ಮತ್ತೆ ಮಿಕ್ಸಿಂಗ್ ನಡೀತೈತೇನು ರೀ
ಅದು ಫಾಸ್ಫರಿಕ್.
ಏನು ಮಾಡೋದು ಮತ್ತೆ?
npk?
ಇಲ್ಲಾಂದ್ರೆ ನೀವು ಒಂದು ಚಲೋ ಪೈಪ್ ತಗೋದ, ಅದ್ರಾಗ ಇದೆಲ್ಲ ಹಾಕಿ ಮಾಡ್ರೆ ಅದೆಲ್ಲ ಪೇಕ್ಷೆ ಚಲೋ.
ಹಾಂ ಸರ್, ಹಾಂ.
ಹ್ಞೂ
ಒಂದು ಚಾಳಿಸ್ ಪನ್ನಾಸ್ ಫೂಟದ ಪೈಪ್ ತಗೋದ, ಮತ್ತು ಅದ್ರ ಒಳಗೆ ನೀರು ಹಾಕಿ ಅದ್ರಾಗ ಸಲ್ಫ್ಯೂರಿಕ್ ಆಸಿಡ್ ಅದ ಹಾಕೋದ, ಮತ್ತು ಇದೆಲ್ಲ ಅದ್ರಂದು ಹೊರಗೆ ತೆಗೆದು ಹಿಂಗೆ
ಹ್ಞೂ ಹ್ಞೂ
ಹ್ಞೂ
ಹಾಂ, ಸ್ಲೋ ಆಗಿ.
ಅದು ಎಲ್ಲ ಪೇಕ್ಷೆ ಭಾರಿ. ಇದ್ರಾಗ ಏನಾಗ್ತೈತಿ, ನೀರು ಹೆಚ್ಚಾಗ್ತೈತಿ, ಮತ್ತು ಸಲ್ಫ್ಯೂರಿಕ್ ಆಸಿಡ್ ಪ್ರಮಾಣ ಕಮ್ಮಿ ಆಗ್ತೈತಿ.
ಹ್ಞೂ ನಾವು ಪಾಸ್.
ನೀವು ಆ ಪೈಪ್ದಾಗ ಮಾಡ್ರೆ ಎಲ್ಲ ಕ್ಲೀನ್ ಆಗಿ ಹೋಗ್ತೈತಿ.
ಹಾಂ ಸರ್.
ಅದ್ರಾಗ ಬರೇ ಆಸಿಡ್ ಹಾಕ ಅಟ್ಟ ಹಾಕ್ಬೇಕು ಏನ ಬರೀ ನೀರನ್ನ ಮಿಕ್ಸ್ ಮಾಡ್ಬೇಕು ರೀ?
ಏನು?
ನೀರು ಮತ್ತೆ ನುಸ್ತಾ ಆಸಿಡ್ ಹೆಂಗೆ ಎಲ್ಲ ಸುಟ್ಟು ಹೋಗೈತೆ.
ಸರ್, ಫಾಸ್ಫರಿಕ್
ಅದ್ರ ಸಿಸ್ಟಮ್ ಅವ್ರದ.
ಒಂದು ವರ್ಷ ನಾ ವಿಶ್ರಾಂತಿ ಮಾಡ್ತೇವೆ.
ನಮ್ದು ಏನಾಯ್ತು?
ಗಾಳಿ ಗಾಳಿ ಹೊತ್ತಿಂದ.
ಕಂಟಿನ್ಯೂ ಕಬ್.
ಇವಾಗ ನೋಡ್ರಿ, ಈಗ ನೀವು ಇಲ್ಲಿ ಮಹಾರಾಷ್ಟ್ರ ಯಾವುದು ಕರಂಜವಾಡಿ ಅಂತಂದ ಇದು ಸುರೇಶ್ ಕಬಾಡಿ ಅಂತ ಪ್ಲಾಟ್ಗೆ ನಾವು ನೋಡಕತ್ತಂದ ವಿಸಿಟ್ ಕೊಡಕತ್ತಂದ್ ಬಂದೀವಿ ರೀ. ಇಲ್ಲಿ ಈ ಟೈಪ್ ನೋಡ್ರಿ, ಇದು ಈ ಟೈಪ್ ಅವರು ಮ ಇಷ್ಟು ಇಷ್ಟು ಬೆಳವಣಿಗೆ ಐತಿ ನೋಡ್ರಿ. ಅವರು ಯಾವ ಟೈಪ್ ನಿರ್ವಹಣೆ ಮಾಡ್ತಾರೋ, ಹೆಂಗೆ ಮಾಡ್ತಾರೋ ಅಂತ ಕೇಳಾಕತ್ತಂದ್ ನಾವು ಬಂದಿದ್ದೀವಿ ಇಲ್ಲಿ. ಹಿಂಗ ಏನೈತಲ್ಲ, ಇದು ಅವ್ರದ್ದು ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ತಿಂಗಳ ಆಗ್ಲಾಕ್ ಬತ್ ನೋಡ್ರಿ ಅದು ಈ ಬೆಳಿಗ್ಗೆ. ಈ ಟೈಪ್ ನೋಡ್ರಿ, ಎಲ್ಲ ಗೇಟ ಎಲ್ಲ ಈ ಟೈಪ್ ಈ ಈ- ಈ ದಂಡಿಗೆ, ಕಬ್ಬಿಗೆ ದಂಡಿಗೆ ಒಳಗೆ ಗಾಳಿ ಜಾಸ್ತಿ ಹೋಗಬಾರ್ದು ಅಂತ ನಿಕ್ಷಿಂದ ಇದಕ್ಕೆ ಎಲ್ಲ ಈ ಬಾರ್ಡ್ರ್ಗಳು ಎಲ್ಲ ಹಾಕ್ಯಾರ. ಈಗ ಇಲ್ಲಿ ನೋಡ್ರಿ, ಕಬ್ಬು ಇಲ್ಲಿ ಐತಿ ನೋಡ್ರಿ. ಇಲ್ಲಿ eighty six zero thirty two ತಳಿ ಇರದ ಈ ಟೈಪ್ ಬೆಳೆಸಿರ್ತಾರೆ ನೋಡ್ರಿ.